ಎಲ್ರಿಗೂ ನಮಸ್ಕಾರ. ಈ ಹೊತ್ತಿನ ಸುದ್ದಿ ಏನಪ್ಪ ಅಂತಂದ್ರೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ್ದು. ನಿಮಗೆಲ್ಲ ಗೊತ್ತಿದ್ದಂಗೆ ಆಲ್ರೆಡಿ ಸಂಯುಕ್ತ ಪಾಟೀಲ್ ಅವರಿಗೆ ಟಿಕೆಟ್ ಅನೌನ್ಸ್ ಆಗಿಬಿಟ್ಟೈತಿ. ಅವರೆಲ್ಲ ಭರ್ಪೂರ್ ಭರ್ಜರಿ ತಯಾರಿ ನಡೆಸಿಬಿಟ್ಟಾರ. ಸೊ ಸಂಯುಕ್ತ ಪಾಟೀಲ್ ಅವರು ಭಯಂಕರ ಕಾನ್ಫಿಡೆನ್ಸ್ ಅದಾರ, ನಾನೇ ಗೆಲ್ತೀನಿ ಈ ಸಾರಿ ಅನ್ನೋ ಮಾತು ಹೇಳಕತ್ತಾರ ಅವರು. ಒಂದು ಹೆಜ್ಜೆ ಮುಂದೋಗಿ ಏನು ಹೇಳಕತ್ತಾರ ಅಂತಂದ್ರೆ, ಒಂದಿಲ್ಲ ಒಂದು ದಿವಸ ನಾ ಈ ದೇಶದ ಪ್ರಧಾನಿ ಆಗೇ ಆಗ್ತೀನಿ ಅನ್ನಕತ್ತಾರ. ಭಾಳ ಚೂಟಿ ಹೆಣ್ಮಗಳವರು, ಅಷ್ಟು ಇಂಟೆಲಿಜೆಂಟೂ ಅದಾರ. ಆಮೇಲೆ ಭವಿಷ್ಯನ ಯಾವ ಥರ ನೋಡಬೇಕು ಅಂದ್ರೆ ಲಾಂಗ್ ವಿಷನ್ ಐತೆ ಅವ್ರಿಗೆ. ಯಾರಾದರೂ ಈ ದೇಶದ ಪ್ರಧಾನಿ ಆಗ್ಬೋದು, ಪ್ರಜಾಪ್ರಭುತ್ವ ಅವರಿಗೆ ಹಕ್ಕು ಕೊಟ್ಟುಬಿಟ್ಟೈತಿ. ಈ ದೇಶದ ಸಂವಿಧಾನ ಏನೈತಲ್ಲ ಅವರಿಗೆ ಆ ಹಕ್ಕು ಕೊಟ್ಟಾರ, ಯಾರಾದರೂ ಪ್ರಧಾನಿ ಆಗ್ಬೋದು, ಅದಕ್ಕೇನು ಎರಡು ಮಾತಿಲ್ಲ. ಆದ್ರೆ ಇಲ್ಲಿ ಅವರಿಗೆ ಸ್ವಲ್ಪ ಸಮಸ್ಯೆ ಆಗಿದ್ದೇನಂತಂದ್ರೆ ವೀಣಾ ಕಾಶಪ್ಪನವರು ಒಂದು ಸ್ವಲ್ಪ ಅವ್ರಿಗೆ ಮುಳ್ಳಾಗಿ ಕಾಡಾಕತ್ತಾರ. ಅಂದ್ರೆ ವೀಣಾ ಕಾಶಪ್ಪನವರು ತಮ್ಮ ಪಟ್ಟನ್ನು ಸಡಿಲ ಮಾಡೋವಲ್ರು. ಅವರ ಪತಿ ಏನದಾರಲ್ಲ ವಿಜಯಾನಂದ ಕಾಶಪ್ಪನವರು, ಅವ್ರು ಫಸ್ಟ್ ಫಸ್ಟ್ ಒಂದು ಸ್ವಲ್ಪ ಮುನಿಸು ತೋರಿಸಿದ್ರು, ನಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ದುಡ್ದೀವಿ, ಮೂವತ್ತು ನಲವತ್ತು ವರ್ಷದಿಂದ ಕಾಶಪ್ಪ ಆ್ಯಂಡ್ ಫ್ಯಾಮಿಲಿ ದುಡ್ದೀವಿ, ಆದರೂ ನಮಗೆ ಟಿಕೆಟ್ ವಂಚನೆ ಆಗೈತೆ ಅನ್ನೋ ಮಾತು ಹೇಳಕತ್ತಾರ. ಅದಾದಮೇಲೆ ಒಂದು ಎರಡು ಮೂರು ದಿವಸ ನಾಲ್ಕು ದಿವಸ ಮುನಿಸಾಯಿತು. ಅದಾದಮೇಲೆ ಮತ್ತೆ ಆಯಿತು, ಸಂಯುಕ್ತ ಪಾಟೀಲ್ ಅವ್ರು ಗೆದ್ರಂದ್ರೆ ವೀಣಾ ಕಾಶಪ್ಪನವ್ರ ಗೆದ್ದಂಗ, ಸಂಯುಕ್ತ ಪಾಟೀಲ್ ಅವ್ರು ಗೆದ್ರಂದ್ರೆ ಕಾಂಗ್ರೆಸ್ ಗೆದ್ದಂಗ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಆದ್ರೆ ಅಷ್ಟು ಅನ್ನೋದ್ರೊಳಗೆ ವೀಣಾ ಕಾಶಪ್ಪನವ್ರು ಬೆಂಗಳೂರೊಳಗಿದ್ದರು, ರೆಸ್ಟ್ ಒಳಗಿದ್ದರು. ಅಲ್ಲಿಂದ ಮತ್ತೆ ಬಾಗಲಕೋಟೆ ಬಂದರು, ಮತ್ತೆ ಒಂದು ಬೆಂಬಲಿಗರ ಒಂದು ಬೂತ್ ಮಟ್ಟದ ಸಮಾವೇಶ ಮಾಡಿದರು. ಆ ಸಮಾವೇಶ ಒಳಗೆ ಮತ್ತೆ ಅವರು ಏನೂ ಕ್ಲಾರಿಟಿ ಅಷ್ಟು ತೊಗೊಳಕ್ ಆಗಲಿಲ್ಲ. ಅಂದ್ರೆ ಅವ್ರು ಬೆಂಬಲಿಗರು ಹೇಳಕತ್ತಾರ, ಪಕ್ಷೇತರವಾಗಿ ನೀವು ಸ್ಪರ್ಧಿಸ್ರಿ, ನಾವೆಲ್ಲ ಹಿಂದದೀವಿ ಅನ್ನೋ ಮಾತು ಹೇಳಿದರು. ಇನ್ನೊಮ್ಮೆ ಬಿಟ್ಟು ಇನ್ನೊಮ್ಮೆ ವಿಚಾರ ಮಾಡಬೇಕಾಗತ್ತೆ ಅನ್ನೋ ವಿಚಾರದೊಳಗೆ ವೀಣಾ ಕಾಶಪ್ಪನವರು ಮತ್ತೆ ಈಗ ಬೆಂಬಲಿಗರ ಕೊನೆಯ ಸಮಾವೇಶ ಕರೆದಾರ. ಅವ್ರು ಇನ್ನೂ ಕ್ಲಾರಿಟಿಗೆ ಬಂದಿಲ್ಲ, ನಾನೇನು ಸಂಯುಕ್ತ ಪಾಟೀಲ್ ಅವರಿಗೆ ನಾನು ಸಪೋರ್ಟ್ ಮಾಡಬೇಕಾ ಅಥವಾ ಪಕ್ಷೇತರವಾಗಿ ನಿಲ್ಬೇಕಾ ಅಂತಂದು. ಯಾಕಂತಂದ್ರೆ ಕಾಂಗ್ರೆಸ್ದೊಳಗೆ ಏನೆಲ್ಲ ಅವ್ರಿಗೆ ಸ್ಥಾನಮಾನಗಳು ಸಿಕ್ಕಿದ್ವು ಅವೆಲ್ಲ ಸ್ಥಾನಮಾನಗಳಿಗೆ ಅವರು ರಾಜೀನಾಮೆ ಕೊಟ್ಬಿಟ್ರ. ಯಾವ ಟೈಮ್ ಒಳಗೆ ಪಕ್ಷೇತರವಾಗಿ ನಾವು ಎಲೆಕ್ಷನ್ ಕಂಟೆಸ್ಟ್ ಮಾಡಬೇಕಾಗತ್ತೆ ಅನ್ನೋದು ಅವ್ರು ಗಮನದೊಳಗಿಟ್ಕೊಂಡು ಈ ಥರ ಮಾಡ್ಯಾರ. ಆದ್ರೆ ತಮ್ಮ ಪಟ್ಟು ಇನ್ನೂ ಸಡಿಲಿಕೆ ಮಾಡಿಲ್ಲ. ಆದ್ರೆ ಅವ್ರು ಎಲ್ಲೋ ಒಂದು ಕಡೆ ಹೇಳಿಕೆ ಕೊಡಾಕತ್ತಾರ, ಸಂಯುಕ್ತ ಪಾಟೀಲ್ರಿಗೆ ನಾನು ಬೆಂಬಲವಾಗಿ ನಿಲ್ಲಂಗಿಲ್ಲ ಅನ್ನೋದು. ಇದ ಸ್ವಲ್ಪ ಪ್ರಶ್ನೆ ಹಾಕೊಂತೈತಿ. ಮತ್ತೆ ಇದ ಸಂಯುಕ್ತ ಪಾಟೀಲ್ರಿಗೆ ಏನಾದರೂ ಮುಳ್ಳಾಗೋ ಸಾಧ್ಯತೆ ಐತಾ ಗೊತ್ತಿಲ್ಲ. ಇದ ಒಂದು ಎರಡು ದಿವಸದೊಳಗೆ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಒಂದು ಆರು ದಿವಸ, ಎಂಟು ದಿವಸ, ಹತ್ತು ದಿವಸ ಟೈಮ್ ಇರ್ತೈತಿ ನಾಮಿನೇಷನ್ ಫೈಲ್ ಮಾಡೋದು, ಅದಾದಮೇಲೆ ರಿಟರ್ನ್ ತಗೊಳ್ಳೋದು ಎಲ್ಲ ಒಂದು ಪ್ರಕ್ರಿಯೆ ಆದಮೇಲೆ ಕೊನೆ ಹಂತ ಇದು ಮುಟ್ಟುತ್ತೆ. ಸೊ ಇದೇ ಒಂದು ಎರಡು ಮೂರು ದಿವಸದೊಳಗೆ ವೀಣಾ ಕಾಶಪ್ಪನವರು ತಮ್ಮ ಒಂದು ಅನಿಸಿಕೆ ಮತ್ತು ಅಭಿಪ್ರಾಯ ಮತ್ತು ತಮ್ಮ ನಿರ್ಣಯನ ಇಲ್ಲೇ ವ್ಯಕ್ತಪಡಿಸ್ಬೋದು ಅನ್ನೋದನ್ನು ಇಲ್ಲೇ ಹೇಳ್ತಾ ಈ ಹೊತ್ತಿನ ಸುದ್ದಿ ಮುಗಿಸ್ತೀನಿ. ಈ ಸುದ್ದಿ ನಿಮ್ಗೆ ಏನಾದರೂ ಇಷ್ಟ ಆತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನಮಗೆ ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಾಕತ್ತೀರ ನಮಗೆ ಗೊತ್ತಾಗಕತ್ತೈತಿ. ಇದೇ ಥರ ಹೆಚ್ಚಿನ ರೀತಿಯಿಂದ ಸಪೋರ್ಟ್ ಮಾಡಿದ್ರಂದ್ರೆ ಇದೇ ಥರ ನಾವು ಸುದ್ದಿ ತರ್ತೀವಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ಇಲ್ಲಿಗೆ ಮುಗಿಸ್ತೀನಿ. ಅಲ್ಲಿವರೆಗೂ.